Ayodhye Rama mandir ದಲ್ಲಿ ವಿರಾಜಮಾನನಾಗಿರುವಂತಹ ಸೂರ್ಯವಂಶಜ ಬಾಲಕ ರಾಮನಿಗೆ ಮಂದಿರದಲ್ಲಿ ನಡೆಯುವಂತಹ ಮೊದಲ ರಾಮನವಮಿಯಂದು ಸೂರ್ಯ ತಿಲಕ ಸಮರ್ಪಣೆಯಾಗಿದೆ. ಅಯೋಧ್ಯಾಪತಿಯ ಹಣೆಗೆ ಸೂರ್ಯರಶ್ಮಿಗಳು ಮುತ್ತಿಕ್ಕಿದಂತಹ ಒಂದು ಅಪೂರ್ವ ಕ್ಷಣಕ್ಕೆ ಭಕ್ತಗಣ ಸಾಕ್ಷಿಯಾಗಿದೆ. ಮಂದಿರ ನಿರ್ಮಾಣ ಸಂದರ್ಭದಲ್ಲೇ ರಾಮನವಮಿಯಂದು ಸೂರ್ಯನ ಕಿರಣಗಳು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೇರವಾಗಿ ರಾಮನ ಹಣೆಗೆ ತಲುಪುವಂತೆ ತಿಲಕ್ ಆಫ್ ಸೂರ್ಯ ರೇಸ್ ಎಂಬ ವೈಜ್ಞಾನಿಕ ವಾಸ್ತುಶಿಲ್ಪ ವ್ಯವಸ್ಥೆಯನ್ನು ರೂಪಿಸಲಾಗಿತ್ತು. ಕನ್ನಡಿ, ಮಸೂರ ಮತ್ತು ಹಿತ್ತಾಳೆಯನ್ನು ಬಳಸಿ ರೂಪಿಸಿರುವಂತಹ ಈ ವ್ಯವಸ್ಥೆಯ ಮೂಲಕ ಇನ್ನು ಪ್ರತಿ ವರ್ಷವೂ ರಾಮನವಮಿಯಂದು ಬಾಲಕ ರಾಮನ ಹಣೆಯಲ್ಲಿ ಸೂರ್ಯ ತಿಲಕ ಮೂಡಲಿದೆ. ಹಿಂದೂ ಪಂಚಾಂಗದ ಪ್ರಕಾರ ವರ್ಷದ ಮೊದಲ ಮಾಸದ ಒಂಬತ್ತನೇ ದಿನದಂದು ಶ್ರೀರಾಮನ ಜನನವಾಗಿದ್ದು ಆ ದಿನವನ್ನ ರಾಮನವಮಿ ಅಂತ ಆಚರಿಸಲಾಗ್ತದೆ. ಇನ್ನು ಈ ವರ್ಷ ಅಂದ್ರೆ ಏಪ್ರಿಲ್ ಹದಿನೇಳರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ನಾಲ್ಕು ನಿಮಿಷಗಳ ಕಾಲ ಬಾಲಕ ರಾಮನ ಹಣೆಗೆ ಸೂರ್ಯ ತಿಲಕ ಪ್ರಾಪ್ತವಾಯಿತು. ಇದನ್ನ ಭಕ್ತಗಣ ನೋಡಿ ಸಂತೋಷಪಟ್ಟಿದ್ದಾರೆ. ರಾಮನ ಸೂರ್ಯ ತಿಲಕ ಹೇಗಿತ್ತು ಅನ್ನೋದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು.